Pradeep ಅವರೇ, ಈಗ ಯೋಜನೆಯಲ್ಲಿ ಪ್ರಾಬ್ಲಮ್ ಇತ್ತು ಅಂದ್ರೆ ಕೆಲವೊಂದು ಸರಿಗಳನ್ನು ಮಾಡ್ಬೋದು, ಅದನ್ನು ಕರೆಕ್ಷನ್ ಮಾಡ್ಬೋದು. ಅದನ್ನೇ ಸ್ಥಗಿತಗೊಳಿಸ್ಬಿಡ್ತೀವಿ, ಹೆಸರ ಬದಲಾಯಿಸ್ಬಿಡ್ತೀವಿ ಅಂದ್ರೆ ನೀವು ಅದಕ್ಕೆ ಸಪೋರ್ಟ್ ಮಾಡ್ತೀರಾ? ಅಂದ್ರೆ ಅನಿವಾರ್ಯ ಸಂದಿಗ್ಧತೆಗೆ ನೀವೇನಾದ್ರು ಸಿಗಾಕೊಂಡಿದ್ದೀರಾ ಸಪೋರ್ಟ್ ಮಾಡಲೇಬೇಕು ಅಂತ?
ಇಲ್ಲ, ಬದಲಾವಣೆ ಮಾಡೋಕ್ಕೆ ಹಲವಾರು ಕಾರಣಗಳಿದ್ದಾವೆ. ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಇಟ್ಟು ಆ ಯೋಜನೆಯನ್ನು ದುರುಪಯೋಗ ಆಗ್ತಾಯಿತ್ತು, ಅದ್ರಲ್ಲಿ ಭ್ರಷ್ಟಾಚಾರ ಆಗ್ತಾಯಿತ್ತು. ಮಹಾತ್ಮ ಗಾಂಧೀಜಿಯವರ ಹೆಸರಿಗೆ ಕೆಟ್ಟ ಹೆಸರು ತಗೊಂಡಿದ್ದೀವಿ.
ಈಗ ಅದನ್ನ ರಾಮನ ಹೆಸರಿಗೆ ಟ್ರಾನ್ಸ್ಫರ್ ಮಾಡೋಣ ಅಂತನಾ ನೀವು?
ಅಲ್ಲ, ಸರಿಪಡಿಸ್ಬೇಕು ಅಂತಲೇ ಮಾಡಿರೋದು. ಈಗ ಸರಿಪಡಿಸ್ಬೇಕು, ಅದ್ರಲ್ಲಿ ಬದಲಾವಣೆ ಮಾಡಬೇಕು. ಭ್ರಷ್ಟಾಚಾರ ಆಗ್ತಾ ಇದೆ. ಇವತ್ತು ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಗ್ಲಿ, ಅಲ್ಲಿರ್ತಕ್ಕಂಥ ಬಡವರಿಗೆ ಆರ್ಥಿಕವಾಗಿ ಸಹಾಯ ಆಗಲಿ ತಗೊಂತ ಯೋಜನೆ ಕೇವಲ ಕೆಲವು ಮೇಡಮ್ ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ಮಾತಾಡ್ತೀನಿ, ಇಲ್ಲ ನೀವು ಹಿಂಗೆ ಹೇಳಿದ್ರೆ ನಾನೇನು ಮಾತಾಡೋಕ್ಕಾಗಲ್ಲ.
ಹಿಂದೆನೂ ಕೂಲಿ ಕಾರ್ಮಿಕರಿಗೆ ಸಿಗ್ತಾ ಇದ್ದಿದ್ದು ಅಲ್ಲಲ್ಲ. ನೀವು ಸುಮ್ನೆ
ಇಲ್ಲ, ಪಾಸ್ ಮಾಡಿ ಬೇರೆಯವ್ರಿಗೆ ಅಷ್ಟೇ ಬಿಡಿ, ಪಾಸ್ ಮಾಡಿ ಆಯ್ತು ಬಿಡಿ.
ಅಲ್ಲ, ನೀವು ಸುಮ್ನೆ ಕೂರ್ತೀರಂದ್ರೆ ನಾನು ಇನ್ನೇನು ಮಾಡಕ್ಕಾಗಲ್ಲ.
ಮಾಡೋಣ, ಹೋಗಿ ಅಂದರೆ ಹೋಗ್ತೀನಿ.
ಕೂಲಿ ಕಾರ್ಮಿಕರಿಗೆ ಅಲ್ಲ ರೀ, ನೀವು ಆಡಿದ್ದೆ ಆಟ ಅಂದ್ರೆ ಕೇಳಿಸ್ಕೊಳ್ಳಿ ಇಲ್ಲಿ.
ನೀವು ನಾನು you not allow my you are not ready to my allow my words.
ಹಿಂದೆ ನರೇಗಾದಲ್ಲಿ ಕೂಲಿ ಕಾರ್ಮಿಕರಲ್ವಾ ಕೆಲಸ ಮಾಡ್ತಾ ಇದ್ದಿದ್ದು?
ಮತ್ತೆ ಇನ್ನೇನು ಹೇಳೋಣ ನಾವು? ಆಯ್ತು, ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ, ಆಯ್ತು ಕೊಟ್ಬಿಡಿ, ನಾನು ಕೂತಿರ್ತೀನಿ.
ಪ್ರದೀಪ್ ಅವ್ರು ಹೋಗ್ತಾ ಇದ್ರಾ? ನನ್ನ ಪ್ರಶ್ನೆ ನಿಮ್ಗೆ ಪ್ರದೀಪ್ ಅವರೇ,
You respect ಕೊಟ್ಟು ನಾನು ಕೂತಿರ್ತೀನಿ.
ಕೇಳಿ ಇಲ್ಲಿ. ಕಾರ್ಮಿಕರಿಗಲ್ದೆ ಇನ್ಯಾರಿಗೆ ಕೆಲಸ ಅಲ್ಲ, ನಿಮ್ಗೆ ಆನ್ಸರ್ ಮಾಡಕ್ ಆಗ್ತಾ ಇಲ್ವಾ ಅದಕ್ಕೆ?
ಇಲ್ಲ ಬಿಡಿ, ನಾನು ಹೇಳಲ್ಲ, ಅದು ಕೇಳ್ಕೊಳ್ಳಿ. ಅಲ್ಲ ಅಲ್ಲ, ನಿಮಗೆ ತಾಳ್ಮೆ ಇಲ್ಲ ಕೇಳಿಸ್ಕೊಳ್ಳೋಕೆ, ನಿಮಗೆ ತಾಳ್ಮೆ ಇಲ್ಲ, ನಿಮಗೆ ತಾಳ್ಮೆ ಇಲ್ಲ, ನಿಮಗೆ ಆ ತಾಳ್ಮೆನೇ ಇಲ್ಲ ಅಂದಮೇಲೆ ನೀವು ಏನು ಕೇಳಿಸ್ಕೊತೀರಾ?
ತಾಳ್ಮೆ ಅಲ್ಲ, ಕಾರ್ಮಿಕರಲ್ದೆ ಇನ್ಯಾರು ಕೆಲಸ ಮಾಡ್ತಾ ಇದ್ರು? ನೋಡಿ ಇಲ್ಲಿ ಅವ್ರ ಜೊತೆ ಕೈ ಜೋಡಿಸಿದಿರಿ, ಫ್ರೆಂಡ್ಶಿಪ್ ಮಾಡಿದಿರಿ ಅಂದ ತಕ್ಷಣ ಉಸಿರು ಕಟ್ಕೊಂಡು ಪ್ರೊಟೆಸ್ಟಿಗೆ ಕೂರ್ ಅಗತ್ಯ ಇಲ್ಲ ನಿಮ್ಗೆ.
ಫಸ್ಟ್ ವರ್ಷ ರೆಡಿ ಇಲ್ಲ, ನೀವು ರೆಡಿ ಇಲ್ಲ ಬಿಡಿ, ರೆಡಿ ಇಲ್ಲ ಬಿಡಿ. ನೀವು ಉಸಿರು ಕಟ್ಕೊಂಡು ನಿಮ್ಗೆ ಯಾಕೆ ನೋವು? ಅದು ಬೆಳಿಗ್ಗೆ ಬೆಳಿಗ್ಗೆ ಅದನ್ನೇ ಕೇಳ್ತಾ ಇದ್ರಲ್ಲ ನೀವು, ಕರೆದಿದ್ರೆ ಅದಕ್ಕೆ ಕೇಳಿದಿರಾ? ನಮ್ಗೆ ಗೊತ್ತು ಸಮಸ್ಯೆ ಇರೋದು ಕೇಳಿದಿರಾ?
ನಾನು ಕೇಳ್ತಾ ಇರೋದು
ನಿಮ್ಗೆ ಕೇಳ್ತಾ ಇರೋದು ಜೀನರದು ಬಗ್ಗೆ ಕೇಳಿ.
ಆಯ್ತು, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಇಲ್ಲಿ,
ನೀವು ಅವ್ರ ಜೊತೆ ಸೇರ್ಕೊಂಡಿದ್ದೀರಾ? ನಿಮ್ಗೆ ಕಷ್ಟನಾ? ನಿಮ್ಗೆ ಕಷ್ಟ ಏನು ಕಷ್ಟ? ಯಾರು ಹೇಳ್ತಾರೆ ನಿಮ್ಗೆ ಕಷ್ಟ ಅಂತ?
ನೀವು ಕೇಳಿಸ್ಕೊಳ್ರಿ ಇಲ್ಲಿ, ಕೇಳಿಸ್ಕೊಳ್ಳಿ ಇಲ್ಲಿ.
ನಿಮ್ಗೆ ಹೇಳಿದ್ವಿ ನಾವು ಬಂದು ಕಷ್ಟ ಅಂತ. ನಿಮಗೆ ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಳ್ರಿ.
ಆಯ್ತು ಹೇಳಿ ಏನು?
As anchor you should listen. ನಮ್ಮನ್ನ ನೀವು
ನನ್ನ ಕೆಲ್ಸವನ್ನ ನನಗೆ ಪಾಠ ಮಾಡಕ್ ಬರ್ಬೇಡಿ ನೀವು.
ವಾರ್ತೆ ಓದುವಾಗ ನಾವು ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ತೀವಿ ತಾನೆ, ಕೇಳಿಸ್ಕೊಳ್ಳಿ.
ಅಲ್ಲ, ಇಲ್ಲಿ ಡಿಬೇಟಿಗೆ ಬಂದಿರೋದು ನೀವು ಹೇಳಿದ್ದೆ ಹೇಳಿದ್ಕೊಂಡು ಕೂರ್ಸ್ಕೊಳ್ಳಿ ಅಂತಲ್ಲ.
ನೀವು ನಾನು ಹೇಳಕ್ ಮೊದಲ ಹೇಳಕ್ಕೆ 2 ನಿಮಿಷ ಟೈಮ್ ಕೊಡೋಣ ಅಂದ್ರೆ 2 ಇನ್ನೇನಕ್ಕೆ?
ನನ್ನ ಪ್ರಶ್ನೆ ಏನು? ನನ್ನ ಪ್ರಶ್ನೆ ಏನು?
ಬೇಡ ಬಿಡಿ, ನೀವು ಕೊಡಿ, ಬೇರೆ ಕೊಡಿ, ನಾನು ಕೂತಿರ್ತೀನಿ.
ನರೇಗಾದಲ್ಲಿ ಹಿಂದೆ ಕೂಲಿ ಕಾರ್ಮಿಕರಲ್ದೆ ಇನ್ಯಾರು ಕೆಲಸ ಮಾಡ್ತಾ ಇದ್ರು?
ಬೇಡ ಬಿಡಿ, ನಾನು ಹೇಳಲ್ಲ.
ಮೇಡಮ್ ಅಲ್ಲಿ ಯಾವ್ದು ಅಸೆಟ್ ಕ್ರಿಯೇಷನ್ಸ್ ಆಗ್ತಾ ಇಲ್ಲ ಮೇಡಮ್.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಇಲ್ಲ ಅವ್ರು
ಅಲ್ಲಿ ಅವ್ರು
ಕೇಳಿಸ್ಕೊಳ್ಳಿ,
ಉತ್ತರ ಕೊಡ್ಬೇಕು.
ಕಂಪ್ಲೀಟ್ ಮಾಡಕ್ ಬಿಡಿ ಅವ್ರಿಗೆ ಅದಲ್ಲಿ.
ಕೇಳಿಸ್ಕೊಳ್ಳಿ, ನಾನು ಹೇಳಲ್ಲ ನಾನು.
ಹೇಳಿ ಪ್ರದೀಪ್ ಅವರೇ, ಪ್ರದೀಪ್ ಅವರೇ ನೀವ್ ಹೇಳಿ
ಪ್ರೊಟೆಸ್ಟಿಗೆ ಅವ್ರು ಜಾಯಿನ್ ಆಗಿದ್ದಾರೆ ಅಂದ್ಮೇಲೆ ಇನ್ನೇನ್ ಮಾಡ್ಬೇಕು?
ಬೇಡ ಅಂದ್ರೆ ಹೋಗ್ತೀನಿ.
ಮಾತಾಡಿ ಅದ್ರಲ್ಲಿ.
ಪ್ರೊಟೆಸ್ಟಿಗೆ ನೀವು ಜಾಯಿನ್ ಆದ್ಮೇಲೆ
ಪ್ರದೀಪ್ ಅವರೇ
ಮತ್ತೆ ನೀವು ಅದನ್ನ ಹೇಳ್ತಾ ಇರ್ಬೇಡಿ, ಅದನ್ನ
ಕೇಳಿಸ್ಕೊಳ್ಳಿ
ತಾವ್ ಹೇಳಿ
ಕೇಳಕ್ಕಲ್ಲ ಇಲ್ಲಿ ಕರೆದಿರೋದು ಚರ್ಚೆಯ.
ರೀ. ನೋಡಿ, ನೀವು
ರೇ, ನಾವು NDA ಮೈತ್ರಿ ಆಗ್ಲೇ ಹೇಳಿ ನಾವು ಹೊರಡಿಗೆ ಉತ್ತರ ನಿಮ್ಮ ಪ್ರಶ್ನೆಗೆ, ಮತ್ತೆ ಅದನ್ನ ಯಾಕೆ ಕೇಳ್ತಾ ಇದ್ರ?
ಅದಕ್ಕೆ ಪ್ರಶ್ನೆ ಕೇಳ್ತಾ ಇದ್ದೀನಲ್ಲ. ಹಿಂದೆ
ನಮ್ಗೇನ್ ಕಷ್ಟ? ಏನ್ ಕಷ್ಟ? ಯಾರು ಹೇಳಿದ್ರು ನಿಮ್ ಕಷ್ಟ ಅಂತ? ನಮ್ಗೇನ್ ಕಷ್ಟ?
ಮಾತಾಡಿ ಪ್ರದೀಪ್ ಅವರೇ,
ನರೇಗಾದಲ್ಲಿ ರೀ ಕೇಳಿಸ್ಕೊಳ್ಳಿ ಇಲ್ಲಿ ಪ್ರದೀಪ್ ಅವರೇ.
ನೀವು ಕೇಳಿಸ್ಕೊಳ್ಳಿ first.
ಆಯ್ತು ಕೇಳಿಸ್ಕೊಳ್ತೀನಿ, ಕೇಳಿ ಇಲ್ಲಿ.
You should listen, you should listen.
ನೀವು ಕೇಳಿಸ್ಕೊಳ್ರಿ, ನಾನು ಕೇಳಿಸ್ಕೊಂಡೇ ಹೇಳ್ತಾ ಇರೋದು.
ನೀವು ಕೇಳಿಸ್ಕೊಳ್ಳಲ್ಲ ಅಂದ್ರೆ ನಾನು ಹೇಳಲ್ಲ, ನೀವು ಕೇಳಿಸ್ಕೊಳ್ಳಿ, ನಾನು ಹೇಳದ್ನ.
ಪ್ರದೀಪ್ ಅವರೇ ಮಾತಾಡಿ. ಇಲ್ಲ ಇಲ್ಲ
ಸರಿ ಹೇಳಿ, ಏನು ಏನ್ ಹೇಳಿ,
ನೀವು ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಹೇಳ್ತಾ ಇದ್ದೀನಿ.
ಪ್ರದೀಪ್ ಅವರೇ ವಿಷಯದ ಬಗ್ಗೆ ಮಾತಾಡಿ.
ಏನ್ ಹೇಳ್ರಿ?
ಪ್ರದೀಪ್ ಅವರೇ
ಆಯ್ತು ಹೇಳಿ.
ಮತ್ತೆ ಹೇಳಕ್ ಹೊರಟ್ರೆ ರೆಡಿನೇ ಇಲ್ಲ ಅಂದ್ರೆ
ಹೇಳಿ ಅಣ್ಣ, ಹೇಳಿ. ಇಲ್ಲ ಮಾತಾಡಿ.
ಈಗ ಅದಕ್ಕೆ ಅರ್ಧ ಗಂಟೆ ನಾನು ಕೊಡಕ್ಕಾಗಲ್ಲ. ನರೇಗಾದಲ್ಲಿ ಹಿಂದೆ ಕೂಲಿ ಕಾರ್ಮಿಕರಲ್ವಾ?
ಬೇಡ ಬಿಡಿ, ನಾನು ಬೇಡ ಅಂತಾನೆ ಇದೀನಲ್ಲ, ನಾನು ಕೂತಿರ್ತೀನಿ. You should, ನಾನು ರೆಸ್ಪೆಕ್ಟ್ ಕೊಟ್ಟು ಕೂತಿರ್ತೀನಿ.
ನೀವು ಹೇಳಿ, ಹೆಸರು ಬದಲಾಯಿಸಿದ್ದೆ ನಿಮ್ಗೆ ಸಮಸ್ಯೆನಾ ನಂದನ್ ಅವರೇ?
ನೋಡಿ, ಹೆಸರೊಂದೇ ಅಲ್ಲ, ಹೆಸರೊಂದಿಗೆ ನಾನಾ ಸಮಸ್ಯೆಗಳು ಇವರ ಬದಲಾವಣೆಯಿಂದ ಉಂಟಾಗಿದೆ.
ಏನ್ ಸಮಸ್ಯೆ ಅಂತ ಹೇಳ್ಬೇಕು ನಂದನ್ ಅವರೇ.
ರೀ ಒಂದ್ ನಿಮಿಷ ಕೇಳ್ರಿ ಕೇಳ್ರಿ ಒಂದ್ ನಿಮಿಷ.
ಸುಮ್ನೆ ಸಮಸ್ಯೆ ಸಮಸ್ಯೆ ಅಂತ ಅಪಪ್ರಚಾರ ಮಾಡ್ಬೇಡಿ.
ನೀವು ಇಲ್ಲ ಅವ್ರು ಮಾತಾಡಿ, ಅವ್ರ ಬಿಜೆಪಿ ಕಡೆ ಮಾತಾಡ್ಬಿಡಿ, ನಾವು ಹೊರಟೋಗ್ತೀವಿ.
ಇದನ್ನೇ ನೀವು ರಾಜ್ಯಾದ್ಯಂತ ಮಾಡ್ತಾ ಇರುವಂತದ್ದು, ಬರೀ ಅಪಪ್ರಚಾರ ಮಾಡ್ತಾ ಇರುವಂತದ್ದು ಅಲ್ಲಿ.
ಇಲ್ಲ ಇಲ್ಲ, ಅವ್ರು ಮಾತಾಡ್ರಿ.
ನೀವು ಇದೊಂದು ಹೊಸ ಟ್ರೆಂಡ್ ಶುರು ಮಾಡ್ಕೊಂಡ್ರೆ ನಾನ್ ಹೆಲ್ಪ್ ಮಾಡಕ್ಕಾಗಲ್ಲ.
ಅಲ್ಲ ಒಂದ್ ನಿಮಿಷ, ಅಲ್ಲ ಅಲ್ಲ, ಇರೋ ಫ್ಯಾಕ್ಟ್ ಮಾತಾಡ್ಬೇಕನ್ರಿ. ಅಲ್ಲ ನಾನು ಉತ್ತರ ಕೊಡ್ತೀನಿ.
ನೀವು ಒಂದು ಹೊಸ ಟ್ರೆಂಡ್ ಶುರು ಮಾಡ್ಕೊಂಡ್ರೆ ನೀವುಗಳೇ ಗೆಸ್ಟ್ಗಳು, ನೀವೇ ಹೊಸ ಟ್ರೆಂಡ್ ಶುರು ಮಾಡ್ಕೊಂಡ್ರೆ ನಾನು ಹೆಲ್ಪ್ ಮಾಡಕ್ಕಾಗಲ್ಲ.
ಅಲ್ಲಲ್ಲ, ನೀವು ನನಗೆ ಪ್ರಶ್ನೆ ಕೇಳಿದ್ದೀರಾ. ಅಲ್ಲಲ್ಲ, ನೀವು ನನಗೆ ಪ್ರಶ್ನೆ ಕೇಳಿದ್ದೀರಾ, ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ. ಅವ್ರ ಮಧ್ಯೆ ಬಾಯಕ್ಕೇನೋ? ನಾನು ನಿಮ್ ಪ್ರಶ್ನೆಗೆ ಉತ್ತರ ಕೊಡಕ್ ಬಂದಿರೋದು.
ಯದುಕುಮಾರ್ ಅವರೇ, wait.
ಬಿಜೆಪಿ ಅವರ ಪ್ರಶ್ನೆಗೆ ನಾನು ಉತ್ತರ ಕೊಡಕ್ ಬಂದಿಲ್ಲ. I am here to answer the question asked by the anchor, not the question from BJP.
Okay, go ahead, go ahead.
But not the wrong answer.
ರೇ ಸುಮ್ಮನೆ ಕೂತ್ಕೊಳ್ರಿ,
ಹೆಸರು ಸಮಸ್ಯೆ.
ಏ ಕುತ್ಕೊಂಡ್ರಿ ನೀವಲ್ಲಿ
ನಿಮ್ ಸುಮ್ಕೋದ್ರಿ ಸುಮ್ಮನೆ. ನಿಮ್
ತಡೀರಿ ತಡೀರಿ ತಡೀರಿ
ಅಪಪ್ರಚಾರ ಮಾಡ್ಕೋಬೇಡಿ.
ಸುಳ್ಗಳು ಹೇಳಕ್ಕೆ
ತಡೀರಿ
ನಿಮ್ಮ
ಕೂತ್ಕೊಳ್ಳ ಬಂದಿಲ್ಲ ನಾನಿಲ್ಲ.
ಯದುಕುಮಾರ್,
ಅಪಪ್ರಚಾರ ಎಲ್ಲ ಕೇಳಕ್ ಯಾರು ಇಲ್ಲ ಇಲ್ಲಿ.
ನಿಮ್ ಯೋಗ್ಯತೆಗೆ ರೈತರ ಬೆನ್ನು ಮೂಳೆ ಮುರಿದಿದ್ದೀರಾ
ಒಂದ್ ಸೆಕೆಂಡ್. ಯದುಕುಮಾರ್ ಅವರೇ, ಒಂದ್ ಸೆಕೆಂಡ್. ಆಯ್ತು, ತಡೀರಿ ತಡೀರಿ
Ask him to my
ನೀವು.
ತಡೀರಿ ತಡೀರಿ.
ರೈತರ ಬೆನ್ನು ಮೂಳೆ ಮುರಿದಿದ್ದೀರಾ ನೀವು.
words, watch his words, watch his words, watch his words.
ಕೂಲಿ ಕಾರ್ಮಿಕರ ರೇ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಕೂತ್ಕೊಳ್ರಿ.
ನಿಮ್ ನಾಲ್ಗೆ ಹಿಡಿಸ್ಕೊಂಡು ಮಾತಾಡಿಲ್ಲ. ಒಬ್ಬ ಕೈಯೋ ಹೆಂಗ್ ಹಾಕಿದ್ದಾಗಲೇ ವಕ್ತಾರರಾಗಿ ಒಂದೊಂದು ವಕ್ತಾರರಿಗೆ ಮರ್ಯಾದೆ ಕೊಡೋದನ್ನ ಕಲ್ತ್ಕೊಳ್ಳಿ, ಆಯ್ತಾ?
ಹೌದು ರೇ, ಕೂತ್ಕೊಳ್ರಿ, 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 ಕೂತ್ಕೊಳ್ರಿ.
Watch your words, watch your words, watch your words, watch your words, Mister Congress spokesperson.
ಇನ್ನೇನು ಅಲ್ಲ ರೇ ಕೂತ್ಕೊಳ್ರಿ. ಇನ್ನೇನು ನಿಮ್ಮ ಮಾತಾಡ್ಬೇಕು, ಕೂತ್ಕೊಳ್ಬೇಕಾ?
You watch your words. ನಿಮ್ ಕಾರಣ ನಾನು
ಯದುಕುಮಾರ್ ಅವರೇ,
ಅಲ್ಲ
ಮಾತಾಡ್ತದ್ದು.
ಯದುಕುಮಾರ್,
ರೇ, ನಿಮಗಿಂತ 100 ಪಟ್ಟು ಗಂಟಿಲ್ಲ ನಮ್ಗೆ.
Watch your words, watch your words. ನಿಮ್ಗೆ 100 ಜನ ಮಾತಾಡಲ್ಲ ಅಂತಲೇ ಯೋಜನೆ ಬಗ್ಗೆ ಮಾತಾಡ್ರೆ, ಅಪಪ್ರಚಾರ ಬಗ್ಗೆ ಅಂತಲ್ಲ.
ಏ ನಿಮಗಿಂತ 100 ಗಂಟಿಲ್ಲ ನಮ್ಗೆ. ಕೂತ್ಕೊಳ್ರಿ ಸ್ವಲ್ಪ.
Watch your words, watch your words, I said.
ಹೋಗ್ತಾ ರೇ, ಈ ಥ್ರೆಟನಿಂಗ್, ಈ ಧಮಕಿ ಎಲ್ಲ ನನ್ನ ಹತ್ರ ನಡೆಯಲ್ಲ.
You are not, you should, you can't threaten me, you can't threaten me.
ಈ ಧಮಕಿ, ಈ threatening ನನ್ನ ಹತ್ರ ನಡೆಯಲ್ಲ,
ಯದುಕುಮಾರ್,
You can answer to the points, answer to the points.
ಕೂತ್ಕೋಬೇಕು ರೇ. ಈ threatening,
Don't threaten anybody.
ಒಂದ್ ಸೆಕೆಂಡ್, ಒಂದ್ Second, ನಂಗೆ ಟೈಮ್ ಕೊಡಿ. ಯದುಕುಮಾರ್ ಅವರೇ, ನೀವು ಮಾತಾಡ್ಬೇಕಾದ್ರೆ ಅವ್ರು ಕೇಳಿಲ್ಲ. ಪ್ರಶ್ನೆಗಳಿದ್ದಾಗ ನಿಮ್ಮ ಸರ್ವೆ ಬಂದಾಗ ಮಾತಾಡಿ.
Madam, ma'am, ಇಲ್ಲಿ ಥ್ರೆಟನಿಂಗ್ ಯಾರು ದುಡ್ಡಿಲ್ಲ ಇದ್ದಲ್ಲಿ.
ಅಲ್ಲ ಅಲ್ಲ, ಅವರು ನಿಮಗೆ ಥ್ರೆಟ್ನಿಂಗ್ ಮಾಡಿಲ್ಲ, ನೀವು ಮಾಡಕ್ ಹೋಗ್ಬೇಡಿ.
ಥ್ರೆಟನಿಂಗ್ ಅಂತ ಅಂತಲ್ಲ, ವಾಚ್ is watch ಅಂತ ಹೇಳಿದಂತದ್ದು.
ಕೇಳಿಸ್ಕೊಳ್ಳಿ ಇಲ್ಲಿ. ಆಯ್ತು, ಕೇಳಿಸ್ಕೊಳ್ಳಿ ಇಲ್ಲಿ.
Let him answer, I will answer when my turn comes ಅಂತಲ್ಲಿ.
ಅವ್ರ ಅಸಂವಿಧಾನಿಕ ಪದ ಬಳಸ್ಲಿಲ್ಲ, ಕೇಳಿಸ್ಕೊಳ್ಳಿ ಇಲ್ಲಿ.
ಈ ಧಮಕಿಗೆ,
Don't threaten ಅಂತ.
ನಂದನ್ ಅವರೇ,
ಥ್ರೆಟನಿಂಗ್ಗೆ ನಾವು
ಈ ಧಮಕಿ
ನಂದನ್,
ಬಗ್ಗೋ ಜಗ್ಗೋ ಮಕ್ಕಳಲ್ಲ ನಾವು.
ಸದನದಲ್ಲೂ ನಡೆಯಲ್ಲ, ಆಚೆನೂ ನಡೆಯಲ್ಲ, ಸದನದಲ್ಲೂ ನಡೆಯಲ್ಲ, ಆಚೆ ನಡೆಯಲ್ಲ.
ನೀವು ಗೋಡ್ಸೆ ಸಂತತಿಗಳು, ಬ್ರಿಟಿಷ್ ಅವರ ಬೂಟನ್ನು ನಕ್ಕಿರುವ ಸಂತತಿಗಳು ಬಿಜೆಪಿ ಅವರು.
ನೀವೇ ಗಾಂಧಿ ಹೆಸರಿನಲ್ಲಿ ನಕಲಿ ಗಾಂಧಿಗಳು, ನಕಲಿ ಗುಲಾಮರು, ನಕಲಿ ಗುಲಾಮರು, ನಕಲಿ ಗಾಂಧಿ ಹೆಸರಿನಲ್ಲಿ ದೇಶ ಲೂಟಿ ಮಾಡ್ತಾ ಇದ್ದಂತವ್ರು.
ಬಿಜೆಪಿ ಅವರ ಅಲ್ಲ
ನೀವು ಡಿಬೇಟ್ಗೆ ರಿಲೇಟೆಡ್ ಆಗಿ ಮಾತಾಡಕ್ ಬಂದಿದ್ದೀರಾ, ನಿಮ್ನಿಮ್ದೇ ಮಾತಾಡಕ್ ಮಾತಾಡ್ತಾ ಇದ್ದೀರಾ?
ನಿಮ್ಮ ಹತ್ರ ಪಾಠ ಕಲ್ತ್ಕೋಬೇಕಾಗಿಲ್ಲ. Madam, watch his words, madam. Let him watch his words. I am replying and let him watch his words.
ಅಲ್ಲ, ಕೇಳಿಸ್ಕೊಳ್ಳಿ ಇಲ್ಲಿ. ಡಿಬೇಟ್ ಬಗ್ಗೆ ಮಾತಾಡಕ್ ಬಂದಿದ್ದೀರಾ ಅಥವಾ ನಿಮ್ದೇ ಆದ ಪಕ್ಷದ ಬಗ್ಗೆ ಮಾತಾಡಕ್ ಬಂದಿದ್ದೀರಾ?
ನಾನ್ ಡಿಬೇಟ್ ಬಗ್ಗೆ ಮಾತಾಡ್ತಾ ಇರೋದು and I can't take the words. Why should I take the words?
ಒಂದ್ second Yadukumar ಅವರೇ, ಎಲ್ಲದಕ್ಕೂ ಲಿಮಿಟ್ ಇರುತ್ತೆ.
Why should I be threatened? I can't be threatened.
Yadukumar ಅವರೇ, ನಿಮ್ ಟೈಮ್ ಬಂದಾಗ ನೀವು ಮಾತಾಡ್ರಿ ರೀ, ಕನ್ನಡದಲ್ಲಿ ಮಾತಾಡ್ರಿ.
Why ask him to do it. Ask why, madam. ಅವ್ರು ಮಾತಾಡ್ತಾ ಇರೋದು ಮೇಡಮ್ ಅಲ್ಲಿ.
ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ.
ನೀವು ಅವ್ರಿಗೆ ಹೇಳಿ, ನೀವು ಅವ್ರಿಗೆ ಹೇಳಿ. ನಾನ್ ಕೇಳ್ತಾ ಇರೋಂಥದ್ದು ಸಂಯಮವಾಗಿ ನಾನು ಕೇಳ್ತಾ ಇರೋಂಥದ್ದು, ನೀವು ಅವ್ರಿಗೆ ಹೇಳ್ಬೇಕಾಗುತ್ತೆ.
ಒಂದ್ ಸೆಕೆಂಡ್, ನಿಮ್ಮ ಟೈಮ್ ಬಂದಾಗ ನೀವು ಮಾತಾಡಿ. ಅವ್ರದ್ದು ಆಡಿಯೋ ಮ್ಯೂಟ್ ಮಾಡಿರಿ. ಇಲ್ಲಿ ನೋಡಿ, ಇಲ್ಲಿ ಯೋಜನೆ ಸ್ಥಗಿತಗೊಳಿಸಿದ್ರೆ ಒಂದ್ ಅರ್ಥ ಇತ್ತು. ಅವ್ರು ಸ್ಥಗಿತಗೊಳಿಸಿಲ್ಲ, ಸ್ವಲ್ಪ ಅಪ್ಡೇಟ್ ಮಾಡ್ತಾ ಇವಿ ಅಂತ ಹೇಳ್ತಾ ಇದ್ದಾರೆ. ಏನ್ ಪ್ರಾಬ್ಲಮ್ ಅದ್ರಲ್ಲಿ? ಅಪ್ಡೇಟ್ ಆಗಬಾರ್ದಾ?
ನೋಡಿ, ಅಪ್ಡೇಟ್ ಅದು ಪ್ರಶ್ನೆ ಅಲ್ಲ ವಿದ್ಯಾ ಅವರೇ.
ಹಾ
ಸಮಸ್ಯೆ ಇಲ್ಲಿ ಹೆಸರನ್ನು ಏನಕ್ಕೆ ಬದಲಾವಣೆ ಮಾಡಿದ್ರು ಇಲ್ಲಿವರೆಗೂ ನಮಗೆ ಪ್ರಶ್ನೆಗೆ ಉತ್ತರ ಬಂದಿಲ್ಲ.
ಹ್ಮ್
10% ಇದ್ದಿದ್ದು 40% ಯಾಕಾಯಿತು, ಉತ್ತರ ಬಂದಿಲ್ಲ. ಪಕ್ಕದ ರಾಜ್ಯದ ಚಂದ್ರಬಾಬು ನಾಯ್ಡು ಅವರೇ ಬಹಳದ ದೊಡ್ಡದ ಮಟ್ಟದಲ್ಲಿ ಅಪಸ್ವರ ಎತ್ತಿದ್ದಾರೆ. ಇವರದೇ ಪಾರ್ಟ್ನರು, ನಾನಲ್ಲ ಎತ್ತಿರೋದು, ಸಿದ್ದರಾಮಯ್ಯನವರಲ್ಲ, ಕಾಂಗ್ರೆಸ್ ಪಕ್ಷ ಅಲ್ಲ, ಪಕ್ಕದ ರಾಜ್ಯದ ಚಂದ್ರಬಾಬು ನಾಯ್ಡುನೇ ಅಪಸ್ವರ ಎತ್ತಿದ್ದಾರೆ. ಏನಕ್ಕೆ 40% ಮಾಡಿದ್ದೀರಾ ಅಂತ ಅದಕ್ಕೆ ಉತ್ತರ ಇಲ್ಲ.
ಹ್ಮ್
ರಾಜ್ಯಗಳ ಸ್ವಾಯತ್ತತೆಯನ್ನು ಕಸ್ಕೋತಾ ಇದ್ದಾರೆ ಇವರು. ಕೇಂದ್ರದಲ್ಲಿ ಕೂತ್ಕೊಂಡು ಆರ್ಡರ್ ಮಾಡ್ತಾರೆ, ಇವನು ಕೆಲಸ ಕೊಡಿ, ಇವನು ಕೆಲಸ ಕೊಡಿ ಅಂತ. ಮುಂಚೆ ಏನಿತ್ತು, ಗ್ರಾಮ ಪಂಚಾಯತಿಯವರ ಸದಸ್ಯರಿಗೆ, PDOಗಳಿಗೆ ಅಧಿಕಾರ ಇತ್ತು. ಇವತ್ತು ಯಾರೋ ಕಾಂಟ್ರಾಕ್ಟರ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಅವನು ಯಾರು ಕೊಡ್ತಾರೋ ಕೆಲಸ ಅವನಿಗೆ ಸಿಗುತ್ತೆ ಕೆಲಸ ಹೊರತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿಕೇಂದ್ರೀಕರಣ ಆಗಿತ್ತು ಮುಂಚೆ.
ಅದನ್ನ ಇಂಪ್ಲಿಮೆಂಟೇಶನ್ ಈ
ಅಲ್ಲ, ಇವತ್ತು ಯಾವನ ಥರ್ಡ್ ಪಾರ್ಟಿ ಬರ್ತಾನೆ ಕಾಂಟ್ರಾಕ್ಟ್ರು, ಬಿಲ್ ಅನ್ನು ದಯವಿಟ್ಟು ಓದ್ಕೊಂಡ್ ಬರ್ಬೇಕು ಎಲ್ಲಾರು. ಬಿಲ್ ಅನ್ನು ದಯವಿಟ್ಟು ಓದ್ಕೊಂಡ್ ಬಂದು ಮಾತಾಡ್ತಿದ್ದೀನಿ ನಾನು.
ಬಿಲ್ಲಲ್ಲೇನಿದೆ ಇಂಪ್ಲಿಮೆಂಟೇಷನ್ ಕೇಂದ್ರ ಸರ್ಕಾರದ ಕಡೆ.
ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಮಾಡ್ಬೇಕು. ಡಿಸೆಂಟ್ರಲೈಸ್ ಆಗಿತ್ತು ಮುಂಚೆ, ಇವಾಗ ಸೆಂಟ್ರಲೈಸ್ ಆಗಿದೆ. ಕೇಂದ್ರ ಸರ್ಕಾರ ಯಾರು ಹೇಳ್ತಾರೋ ಅವ್ರು ಮಾತಾಡ್ಬೇಕು, ಏನ್ ಹೇಳ್ತಾರೋ ಮಾಡ್ಬೇಕು. ಕಾಂಟ್ರಾಕ್ಟರ್ಗೆ ಕೆಲಸ ಟ್ರಾನ್ಸ್ಫರ್ ಆಗಿದೆ. ಇಲ್ಲಿವರೆಗೂ ಕೇಂದ್ರದಿಂದನೇ ಇದೇ ಯೋಜನೆಗೆ 3,500 ಕೋಟಿ ಪೆಂಡಿಂಗ್ ಇದೆ. ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಜಲ್ ಜೀವನ್ ಮಿಷನ್, ಜಲ್ ಜೀವನ್ ಮಿಷನ್ ಅಂತಾರ.
ಏಪ್ರಿಲ್ ಇಂದ ಅವ್ರು ತಂದೆ ಬಿಡ್ತಾ ಇದ್ದಾರೆ.
ಅಲ್ಲಲ್ಲ, ಒಂದ್ ನಿಮಿಷ.
ಮಾಡಿ ಏನ್ ಮಾಡ್ತೀರಿ?
ನೋಡಿ, ನಾವು ಜನರ ಮುಂದೆ ಹೋಗ್ತೀವಿ.